ಜಾಸ್ತಿ ರಾಜಕಾರಣ ಮಾಡೋದಕ್ಕೆ, ಸಿದ್ದರಾಮಯ್ಯನವರು ಟೀಕೆ ಮಾಡೋಕ್ಕೆ ನಾನು ಇದನ್ನು ದುರುಪಯೋಗ ಮಾಡ್ಕೊಳಕ್ಕೆ ಇಷ್ಟಪಟ್ಟೆ ಇಷ್ಟಪಡೋದಿಲ್ಲ. ಆದರೆ ಒಂದು ಮಾತ್ರ ಮಾತ್ರ ಹೇಳ್ತೀನಿ, ನಿರಂಜನಾನಂದಪುರಿ ಸ್ವಾಮಿಗಳು, ಈಶ್ವರಾನಂದಪುರಿ ಸ್ವಾಮಿಗಳು ಸಿದ್ದರಾಮಯ್ಯನವ್ರ ಮನೆಗೆ ಹೋಗಿದ್ರು, ಈ ಹೋರಾಟಕ್ಕೆ ನೀವು ಬರ್ರಿ ಅಂತ. ನಾನು ಬರಲ್ಲ, ಈ ಪಕ್ಕದ ಮನೆಯಲ್ಲೇ ಈಶ್ವರಪ್ಪನವ್ರು ಇದ್ದಾರೆ, ಅವರು ಕೇಳಿ ಅಂದ್ರು, ಅವ್ರು ಬಂದಿದ್ರು, ನಾನು ಒಪ್ಕೊಂಡಿದ್ದು ಹೌದು. ಹಿಂದೂ ಸಮಾಜವನ್ನ, ಅದೇ ರೀತಿ ವೀರಶೈವ ಮತ್ತು ಲಿಂಗಾಯತ್ ಸಮಾಜವನ್ನ ಸಾಕಷ್ಟು ತೊಂದರೆ ಕೊಡ್ತಾ ಇರೋದು ನಾವು ಕಾಣ್ತಾ ಇದ್ದೀವಿ. ವಿಶೇಷವಾಗಿ ವೀರಶೈವ ಲಿಂಗಾಯತ್ ಸಮಾಜವನ್ನು ರಾಜ್ಯದಲ್ಲಿ ಸಾಕಷ್ಟು ತುಂಡು ತುಂಡು ಮಾಡೋದ್ರಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಹಿಂದೂ ಸಮಾಜವನ್ನು ಈ ಸರ್ಕಾರ ಬಂದಾಗಿಂದನೂ ಕೂಡ ತೊಂದರೆ ಕೊಡ್ತಾ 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 ಎಲ್ಲಿ ತನಕ ಬಂತು ಅಂತಂದ್ರೆ ಸಾಧು ಸಂತರನ್ನು ಕೂಡ ಬಿಡಲಿಲ್ಲ. ಕನ್ನೇರಿ ಮಠದ ಅದೃಶ್ಯ ಕಾಡುಸಿದ್ದೇಶ್ವರ ಮಹಾಸ್ವಾಮಿಗಳನ್ನ ಬಿಜಾಪುರ ಮತ್ತು vijayapura ಮತ್ತು ಬಾಗಲಕೋಟೆ ಜಿಲ್ಲೆಗೆ ಬರೋದಕ್ಕೆ ನಿರ್ಬಂಧ ಕೂಡ ಹಾಕತಕ್ಕ ಹೋದರು. ಇದನ್ನು ಯಾವುದೇ ಕಾರಣಕ್ಕೂ ಕೂಡ ವೀರಶೈವ ಮತ್ತು ಲಿಂಗಾಯತ್ ಸಮಾಜ ಜೊತೆಗೆ ಇಡೀ ಹಿಂದೂ ಸಮಾಜ ಇದನ್ನು ಯಾವುದೇ ಕಾರಣಕ್ಕೂ ಕ್ಷಮಿಸೋದಿಲ್ಲ. ಕನ್ನೇರಿ ಸ್ವಾಮಿಗಳಿಗೆ ನಿರ್ಬಂಧ ಹಾಕಿರೋದನ್ನ ಯಾವ ರೂಪದಲ್ಲಿ ಪ್ರತಿಭಟನೆ ಮಾಡಬೇಕು ಮತ್ತು ರಾಜ್ಯ ಸರ್ಕಾರ ಆ ನಿರ್ಬಂಧವನ್ನು ವಿಡ್ರಾ ಹೇಗೆ ಮಾಡಬೇಕು, ವಾಪಸ್ ತಗೋಬೇಕು, ಇದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೋಸ್ಕರ ಬೆಳಗಾಂನಲ್ಲಿ ಇದೇ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ welcome ಹೋಟ್ಲಲ್ಲಿ ಒಂದು ವಿಶೇಷವಾದ ಸಭೆ ಕರೆದಿದೆ. ಅದರಲ್ಲಿ ಹಿಂದೂ ಸಮಾಜದ ಪ್ರಮುಖರುಗಳು, ವೀರಶೈವ ಮತ್ತು ಲಿಂಗಾಯತ್ ಸಮಾಜದ ಪ್ರಮುಖರುಗಳು ಆ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈಗಾಗಲೇ ನನಗೆ ಮಾಹಿತಿ ಬಂದಿರೋ ಪ್ರಕಾರ ಶ್ರೀಯುತ ಚಕ್ರವರ್ತಿ ಸೂಲಿಬೆಲೆಯವರು, basangouda patil yatnal ಅವರು, ಪ್ರಮೋದ್ ಮುತಾಲಿಕ್ ಅವರು, ಸಿ ಟಿ ರವಿ ಅವರು, ಪ್ರತಾಪ್ ಸಿಂಹ ಅವರು, ಅರವಿಂದ್ ಬೆಲ್ಲದ್ದವರು, ನಾರಾಯಣ್ ಸಾ ಬಾಂಡ್ಗೆ ಅವರು, ಈರಣ್ಣ ಕಡಾಡಿಯವರು, ಅಭಯ್ ಪಾಟೀಲ್ ಅವರು ಮತ್ತು ಸಂಜಯ್ ಪಾಟೀಲ್ರು, ಅರುಣ್ ಶಾಪೂರ್ ಅವರು, ಈ ರೀತಿ ಅನೇಕ ಪ್ರಮುಖರುಗಳು ಈಗಾಗಲೇ ನಾವು ಬರ್ತೀವಿ ಅಂತ ನನ್ನ ಹತ್ರನೇ ಒಪ್ಪಿಗೆ ಕೊಟ್ಟಿದ್ದಾರೆ. ಇನ್ಯಾವ ಪ್ರಮುಖರು ಬರ್ತಾರೋ ಗೊತ್ತಿಲ್ಲ. ಆ ಸಭೆಯಲ್ಲಿ ನಾವು ಮನವಿ ಮಾಡಿದ್ದೇವೆ, ಕನ್ನೇರಿಯ ಜಗದ್ಗುರುಗಳು ಕೂಡ ಇರಬೇಕು ಅಂತೇಳಿ ಅವರು ಕೂಡ ಇರ್ತಾರೆ. ಮತ್ತು ಅನೇಕ ಸಾಧು ಸಂತರ ನೇತೃತ್ವದಲ್ಲಿ ಈ ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ ಕನ್ನೇರಿ ಸ್ವಾಮಿಗಳ ಮೇಲೆ ಹಾಕಿರಂಥ ನಿರ್ಬಂಧವನ್ನು ವಾಪಸ್ ತಗೊಳೋದು ಬಗ್ಗೆ ಏನೇನು ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಮಾಡಬೇಕು ಅನ್ನೋದನ್ನು ಯೋಚನೆ ಅಲ್ಲಿ ನಾವು ಮಾಡೋರಿದ್ದೇವೆ. ಅಲ್ಲಿ ಕಾರ್ಯಕ್ರಮಗಳನ್ನು ಅಲ್ಲಿ ನಿರೂಪಣೆ ಮಾಡೋದಕ್ಕೆ ತೀರ್ಮಾನ ಕೂಡ ತಗೋತೀವಿ. ಹಾಗಾಗಿ ಇದರಲ್ಲಿ ದೊಡ್ಡ ಸಂಖ್ಯೆ ನಾವು ಸೇರಿಸ್ತಾ ಇಲ್ಲ, ಬಹಳ ಕಡಿಮೆ ಸಂಖ್ಯೆಯಲ್ಲಿ ಪ್ರಮುಖರುಗಳು ಮಾತ್ರ ಕೂತು ಚರ್ಚೆ ಮಾಡಿ ಮುಂದಿನ ಕಾರ್ಯಯೋಜನೆಗಳನ್ನು ಇಪ್ಪತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬೆಳಗಾಂನಲ್ಲಿ ನಾವು ತೀರ್ಮಾನ ಮಾಡೋರಿದ್ದೇವೆ. ಮುಂಜೆ ಲಕ್ಷಾಂತರ ಜನ ಸೇರಬೇಕು ಅನ್ನೋಂಥ ಅಭಿಪ್ರಾಯನೂ ಅನೇಕರು ವ್ಯಕ್ತಪಡಿಸ್ತಾ ಇದ್ದಾರೆ ರಾಜ್ಯ ಸರ್ಕಾರಕ್ಕೆ ಕಿವಿ ಹಿಂಡಬೇಕಾದ್ರೆ. ಇಲ್ಲ, ಮೌನವಾಗಿಯೇ ನಾವು ಪ್ರತಿಭಟನೆ ಮಾಡಬೇಕಾಗತ್ತೆ ಈ ಸರ್ಕಾರಕ್ಕೆ ಅನ್ನಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಒಟ್ಟಾರೆ ಇಡೀ ಸಮಾಜ, ಅದು ಹಿಂದೂ ಸಮಾಜ, ವಿಶೇಷವಾಗಿ ವೀರಶೈವ ಮತ್ತು ಲಿಂಗಾಯತ ಸಮಾಜಕ್ಕೂ ಕೂಡ ಸಾಕಷ್ಟು ಆಕ್ರೋಶ ಇದೆ. ಈ ಆಕ್ರೋಶವನ್ನು ಬಹಿರಂಗ ಮಾಡೋಕ್ಕಿಂತ ಮುಂಚೆ ನಾನು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ನಾನು ಪ್ರಾರ್ಥನೆ ಮಾಡ್ತೇನೆ. ಇದು ಸಮಾಜದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಶಾಂತಿ ಕದಡದ ರೀತಿಯಲ್ಲಿ ಕನ್ನೇರಿ ಸ್ವಾಮಿಗಳ ಮೇಲೆ ತಾವು ಹಾಕಿದಂಥ ನಿರ್ಬಂಧವನ್ನು ವಾಪಸ್ ತಕ್ಷಣ ತಗೊಂಡ್ರೆ ಕರ್ನಾಟಕ ರಾಜ್ಯದಲ್ಲಿ ಶಾಂತಿ ಕಾಪಾಡುತ್ತೆ. ಇಲ್ಲ ಅಂತಂದರೆ ಮುಂದಿನ ಕಾರ್ಯಕ್ರಮಗಳನ್ನು ಇಪ್ಪತ್ತೊಂಬತ್ತನೇ ತಾರೀಕು ನಾವು ಕೂತಾಗ ಅಲ್ಲಿ ತೀರ್ಮಾನಗಳನ್ನ ತಗೊಂಡಿದ್ದೇವೆ. ನಾನು ಅದು ಅವ್ರನ್ನೇ ಕೇಳಿ, ನಾನು ಸುಮ್ಮನೆ ಇಲ್ಲಿ ಜಾಸ್ತಿ ಪಾಲಿಟಿಕ್ಸ್, ಜಾಸ್ತಿ ರಾಜಕಾರಣ ಮಾಡೋದಕ್ಕೆ, ಸಿದ್ದರಾಮಯ್ಯನವರು ಟೀಕೆ ಮಾಡೋಕ್ಕೆ ನಾನು ಇದನ್ನು ದುರುಪಯೋಗ ಮಾಡ್ಕೊಳಕ್ಕೆ ಇಷ್ಟಪಟ್ಟೆ ಇಷ್ಟಪಡೋದಿಲ್ಲ. ಆದರೆ ಒಂದು ಮಾತ್ರ ಮಾತ್ರ ಹೇಳ್ತೀನಿ, ನಿರಂಜನಾನಂದಪುರಿ ಸ್ವಾಮಿಗಳು, ಈಶ್ವರಾನಂದಪುರಿ ಸ್ವಾಮಿಗಳು ಸಿದ್ದರಾಮಯ್ಯನವ್ರ ಮನೆಗೆ ಹೋಗಿದ್ರು, ಈ ಹೋರಾಟಕ್ಕೆ ನೀವು ಬರ್ರಿ ಅಂತ. ನಾನು ಬರಲ್ಲ, ಈ ಪಕ್ಕದ ಮನೆಯಲ್ಲೇ ಈಶ್ವರಪ್ಪನವ್ರು ಇದ್ದಾರೆ, ಅವರು ಕೇಳಿ ಅಂದ್ರು, ಅವ್ರು ಬಂದಿದ್ರು, ನಾನು ಒಪ್ಕೊಂಡಿದ್ದು ಹೌದು. ಕೋರ್ಟು ಕೋರ್ಟ್ ಮುಖಾಂತರ ಏನು ಮಾಡಬೇಕು ಅದನ್ನ ಯಾರು ಪ್ರಯತ್ನ ಮಾಡಬೇಕು ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ. ಕೋರ್ಟ್ಗಳಲ್ಲಿ ಏನು ಹೇಳಬೇಕು ಏನು ಬಿಡಬೇಕು ಅದು ನಮ್ಮ ಕೆಲಸ ಅಲ್ಲ, ಅದನ್ನು ಆ ದಿಕ್ಕಲ್ಲಿ ಬೇರೆ ಪ್ರಯತ್ನ ಮಾಡೋರು ಮಾಡ್ತಿದ್ದಾರೆ. ಆದರೆ ಇಡೀ ಸಮಾಜಕ್ಕೆ ಆಕ್ರೋಶ ಇದೆ.
ಈ ರಾಜ್ಯ ಸರ್ಕಾರ ಮಾಡ್ತಾರಂತ ಈ ಸರ್ಕಾರ ಬಂದಾಗಿಂದನೂ ಕೂಡ ಹಿಂದೂ ಸಮಾಜಕ್ಕೆ ಅನೇಕ ತೊಂದರೆಗಳು ಕೊಟ್ಕೊಂಡು ಬಂದಿದೆ. ಜಾತಿ ಜನಗಣತಿ ಸಂದರ್ಭದಲ್ಲಂತೂ ವೀರಶೈವ ಲಿಂಗಾಯತ ಸಮಾಜವನ್ನು ಒಡೆದು ಛಿದ್ರ ಮಾಡಿಬಿಟ್ರು. ಇದನ್ನ ಈ ಆಕ್ರೋಶವನ್ನು ವ್ಯಕ್ತಪಡಿಸೋ ದಿಕ್ಕಲ್ಲಿ ನಾವು ರಾಜ್ಯ ಸರ್ಕಾರ ಕೇಳ್ತಾ ಇದ್ದೀವಿ. ತಕ್ಷಣ ನಿಮ್ಮ ನಿರ್ಬಂಧ ವಾಪಸ್ ತಗೊಂಡ್ಬಿಟ್ರೆ ಇಡೀ ಸಮಾಜದಲ್ಲಿ ತೃಪ್ತಿ ಆಗುತ್ತೆ, ಇಲ್ಲ ಅಂತಂದ್ರೆ ಸಾಧ್ಯ ಇಲ್ಲ. ಈ ನೆನಪನ್ನ ನಾನು ರಾಜ್ಯ ಸರ್ಕಾರಕ್ಕೆ ಮಾಡಕ್ಕೆ ಇಷ್ಟಪಡ್ತೇನೆ. ಆ ನಿರ್ಬಂಧ ನಾನೊಬ್ಬನೇ ಹಾಕಿದ್ದೀನಿ, ಹಾಗಾಗಿ ಕ್ಷಮೆ ಕೇಳಿದ್ರೆ ನಾನೇ ವಾಪಸ್ ತಗೋತೀನಿ, ನನಗೆ ಪೂರ್ಣ ಅಧಿಕಾರ ಕೊಟ್ಟಿದ್ದಾರೆ ಇಡೀ ಕ್ಯಾಬಿನೆಟ್ ಅಂತ ಹೇಳಿ ನೋಡೋಣ. ಇದಕ್ಕೆ ಮೂಲ ಪುರುಷರೇ ಅವರು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ವೀರಶೈವ ಲಿಂಗಾಯತ ಸಮಾಜವನ್ನು ಒಡೆಯೋ ದಿಕ್ಕಿನಲ್ಲಿ ಅವರು ಒಂದ್ ಕಡೆ ಪ್ರಯತ್ನ ಮಾಡ್ತಿದ್ದಾರೆ, ಮತ್ತೊಂದು ಕಡೆ ಭೀಮಣ್ಣ ಕಂಡ್ರೆ ಇನ್ನೊಂದು ಹೇಳಿಕೆ ಕೊಡ್ತಾರೆ. ಕ್ಯಾಬಿನೆಟ್ ಇಬ್ಬರು ಮಂತ್ರಿಗಳು ಎರಡು ಅಭಿಪ್ರಾಯಗಳು ಕೊಡ್ತಾ ಇರೋಂಥ ಸಂದರ್ಭದಲ್ಲಿ ಇವರು ವೀರಶೈವ ಮತ್ತು ಲಿಂಗಾಯತ ಸಮಾಜದಲ್ಲಿ ಆಗ್ತಾ ಇರೋಂಥ ಅನ್ಯಾಯವನ್ನ ಯಾರು ಬಹಿರಂಗ ಮಾಡಬೇಕು? ಇದಕ್ಕೆ ನಾವು ಮುಂದೆ ನಿಂತಿದ್ದೇವೆ. ಅವ್ರನ್ನೆಲ್ಲ ನಿಮ್ಮ ಜೊತೆ ನಾವಿದ್ದೇವೆ, ನೀವು ಧೈರ್ಯವಾಗಿರಿ. ಹಿಂದೂ ಸಮಾಜವನ್ನು ರಕ್ಷಣೆ ಮಾಡೋಕ್ಕೂ ನಾವಿದ್ದೇವೆ ಮತ್ತು ವೀರಶೈವ ಲಿಂಗಾಯತರಿಗೂ ಅನುಕೂಲ ಆಗಬೇಕು. ಈ ದಿಕ್ಕಿನಲ್ಲಿ ಏನು ಮಾಡಬೇಕು ಅನ್ನೋದನ್ನ ನಾವು ಅವತ್ತು ಸೇರಿದ ತೀರ್ಮಾನ ತಗೋತೇವೆ. ಉಗ್ರಪ್ಪನವ್ರಿಗೆ ಕಲ್ಪನೆ ಇಲ್ಲ. ನಾವು ಹತ್ತು ಲಕ್ಷ ಜನ ಸೇರಿಸ್ಬೇಕಾದ್ರೆ ಮಾನ್ಯ ನಿರಂಜನಾನಂದಪುರಿ ಸ್ವಾಮಿಗಳ ನೇತೃತ್ವದಲ್ಲಿ ಯಾವುದೇ ಕಾರಣಕ್ಕೂ ವಾಲ್ಮೀಕಿ ಸಮಾಜ ಇರ್ಬೋದು, ಬೇರೆ ಯಾವುದೇ ಸಮಾಜದ ಇದನ್ನ ತೊಂದರೆ ಕೊಡಬಾರ್ದು. ಅವರು ವಾಲ್ಮೀಕಿ ಸಮಾಜಕ್ಕೆ ಏಳು ಪರ್ಸೆಂಟ್ ಏನಿದೆ ಅದು ಅವ್ರಿಗೆ ಹಾಗೆ ಉಳಿಸ್ಬೇಕು. ಒಂದು ಇಪ್ಪತ್ತು ಪರ್ಸೆಂಟ್ ತನಕನೂ ಎಸ್ ಟಿಗೆ ಏರಿಸಿ, ಅದರಲ್ಲಿ ಕುರುಬರು ಇರ್ಬೋದು, ಬೇರೆ ಬೇರೆ ಸಮಾಜಗಳಿಗೆ ಯಾರ್ಯಾರು ಎಸ್ ಟಿ ಯೋಗ್ಯತೆ ಇದಾವೋ ಅವರೆಲ್ಲರೂ ಕೂಡ ಕೊಡಬೇಕು. ಇದು ನಮ್ಮ ಒತ್ತಾಯ. ಇದು ಯಾವುದೇ ಸಮಾಜವನ್ನ, ಹಿಂದುಳಿದ ಸಮಾಜ, ಎಸ್ ಟಿ ಸಮಾಜ, ಎಸ್ ಸಿ ಸಮಾಜ, ಇದಕ್ಕೆ ನಾವು ಬದ್ಧ. ಅವ್ರಿಗೆ ಯಾವುದಕ್ಕೂ ಕಾರಣಕ್ಕೂ ಅನ್ಯಾಯ ಆಗಕ್ಕೆ ಬಿಡಲ್ಲ.
ಬಳಸಿದಂತ ಪದವನ್ನು ಸಮರ್ಥಿಸಿಕೊಳ್ಳುವುದು.
ನಾನು ಯಾವುದೇ ವಿಚಾರ ಇಲ್ಲಿ ಪ್ರಸ್ತಾಪ ಮಾಡಕ್ಕೆ ಇಷ್ಟಪಡಲ್ಲ. ಹಾಗಾದ್ರೆ ದೇವಸ್ಥಾನಕ್ಕೆ ಹೋಗಬೇಡಿ ಅಂತ ಹೇಳಿದ್ರಲ್ಲ, ಮಾಂಸವನ್ನು ತಿನ್ನಿ, ದಾರು ಕುಡೀರಿ, ಇದನ್ನ ಯಾರು ಸಮರ್ಥಿಸ್ತಾರೆ? ನಾನು ಅದಕ್ಕೋಸ್ಕರ ಪೂರ್ಣ ವಿವರಕ್ಕೆ ಹೋಗಕ್ಕೆ ಇಷ್ಟಪಡಲ್ಲ. ಹಿಂದೂ ಸಮಾಜಕ್ಕೆ ನೋವಾಗಿದೆ, ವೀರಶೈವ ಮತ್ತು ಲಿಂಗಾಯತ ಸಮಾಜಕ್ಕೆ ನೋವಾಗಿದೆ. ಇದನ್ನು ಸರಿ ಮಾಡೋದಕ್ಕೆ ಏನ್ ಬೇಕೋ ಈ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ.
ಹಬ್ಬಗಳ ಪ್ರಯುಕ್ತ ಲೋಣಿ ಮಾರ್ಟ್ನಲ್ಲಿ ಧಮಾಕಾ sale, up to forty percent discount. Vijayapura ನಗರದ ಸ್ಟೇಷನ್ ಬ್ಯಾಕ್ ರೋಡ್, ಎಪಿಎಂಸಿ ಹತ್ತಿರ ಡೆಕ್ಕನ್ ಬ್ಯಾಂಕ್ ಪಕ್ಕದಲ್ಲಿರುವ ಹೋಲ್ಸೇಲ್ ಮತ್ತು ರಿಟೈಲರ್ ಲೋಣಿ ಮಾರ್ಟ್ನಲ್ಲಿ ಹಬ್ಬಗಳ ಪ್ರಯುಕ್ತ ಧಮಾಕಾ ಖರೀದಿ. ಮನೆ ಉಪಯೋಗಕ್ಕೆ ಬೇಕಾಗುವ ಸಾಮಗ್ರಿಗಳ ಭವ್ಯ ಮಾರಾಟ. ಖರೀದಿ ಮೇಲೆ ಫೋರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಲಾಭ ಪಡೆಯಿರಿ. ಮಕ್ಕಳ ಅಂದ ಚಂದದ ಹೊಸ ಡಿಸೈನ್ ಹೊಂದಿದ ಉಡುಪುಗಳು, ಮಹಿಳೆಯರು ಹಾಗೂ ಪುರುಷರು ದಿನ ಬಳಕೆಗೆ ಉಪಯೋಗಿಸುವ ಬ್ರಾಂಡೆಡ್ ಬಟ್ಟೆಗಳು, ಮನೆಗೆ ಅಲಂಕರಿಸುವ ವಿವಿಧ ನಮೂನೆಯ ಫರ್ನಿಚರ್, ಸೋಫಾ ಕವರ್, ಬ್ಲಾಂಕೆಟ್ಗಳು, ಕಿಚನ್ ರೂಮಿನಲ್ಲಿ ಉಪಯೋಗಿಸುವ ವಸ್ತುಗಳು, ಉತ್ತಮ ಗುಣಮಟ್ಟ ಹೊಂದಿದ ಟ್ರೋಲಿಂಗ್ ಸೂಟ್ ಕೇಸ್ಗಳು ಮತ್ತು ಬ್ಯಾಗ್ಗಳು ಸೇರಿದಂತೆ ಮನೆ ಉಪಯೋಗಕ್ಕೆ ಬೇಕಾಗುವ ಎಲ್ಲ ಸಾಮಗ್ರಿಗಳು ಲಭ್ಯ.
ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ನ ಲಾಭ ಪಡೆಯಿರಿ ಹಾಗೂ ವಿವಿಧ ಸಾಮಗ್ರಿಗಳ ಖರೀದಿ ಮೇಲೆ ಬೇರೆ ಬೇರೆ ರೀತಿಯ ಡಿಸ್ಕೌಂಟ್ ನ ಲಾಭ ಪಡೆಯಿರಿ. ಹಾಗಾದ್ರೆ ಇನ್ನೇಕೆ ತಡ? ನೀವು ನಿಮ್ಮ ಪರಿವಾರದೊಂದಿಗೆ ಈಗಲೇ ಭೇಟಿ ನೀಡಿ ಹಬ್ಬಗಳ ಪ್ರಯುಕ್ತ ಡಿಸ್ಕೌಂಟ್ ನ ಲಾಭ ಪಡೆಯಿರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ mobile number nine four eight three four six double zero two seven ಹಾಗೂ eight nine zero four one two five zero eight two. ಸ್ಥಳ Loni Mart wholesale and retail, beside Deccan Bank, near A P M C station road, Vijayapura.